ಮುಗಿತಾ ಇದ್ದ ಹಾಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಸುದ್ದಿಗೋಷ್ಠಿಯನ್ನ ಮಾಡಿ ಏನೆಲ್ಲ ಆಯ್ತು ಮೀಟಿಂಗ್ ನಲ್ಲಿ ಅನ್ನೋದ್ರ ವಿವರಣೆಯನ್ನ ಕೊಡ್ತಾರೆ. ಇನ್ನು ಇದಕ್ಕೂ ಮುನ್ನ HK Patil ಅವರು ಮಾತನಾಡ್ತಾರೆ. ಕಾನೂನು ಸಚಿವರು, ರಾಜ್ಯದಲ್ಲಿ ಖಾಸಗಿ ಫೈನಾನ್ಸ್ ಕಂಪನಿಗಳಿಂದ ಬಡವರಿಗೆ ಕಿರುಕುಳ ಆಗ್ತಾ ಇದೆ. ಫೈನಾನ್ಸ್ ಕಂಪನಿಗಳ ಬಡ್ಡಿ ದಂಧೆಯ ವಿರುದ್ಧ ಸರ್ಕಾರ ಕಠಿಣ ಕ್ರಮಕ್ಕೆ ಮುಂದಾಗುತ್ತೆ, ಸರ್ಕಾರದಿಂದ ಸುಗ್ರೀವಾಜ್ಞೆ ಆಗತ್ತೆ. Asianet Suvarna News ಸರಣಿ ವರದಿಗಳ ಬಿಗ್ ಇಂಪ್ಯಾಕ್ಟ್ ಇದು. ಖಾಸಗಿ ಫೈನಾನ್ಸ್ ಕಂಪನಿಗಳ ಮೂಗುದಾರಕ್ಕೆ ಸರ್ಕಾರದಿಂದ ಸುಗ್ರೀವಾಜ್ಞೆ. ಈ ಸುಗ್ರೀವಾಜ್ಞೆಯ ಮೂಲಕ ಕಾನೂನು ಜಾರಿಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಖಾಸಗಿ ಫೈನಾನ್ಸ್ ಕಂಪನಿಗಳ ವಿರುದ್ಧ ನಿರಂತರವಾಗಿ Asianet Suvarna News ಅಭಿಯಾನವನ್ನ ಮಾಡ್ತಾ ಬಂತು. ರಾಜ್ಯದಾದ್ಯಂತ micro finance ಕಂಪನಿಗಳ ಹಾವಳಿ ಯಾವ ರೀತಿಯಾಗಿದೆ, ಜನರನ್ನ ಹೇಗ್ ಪೀಡಿಸ್ತಿದ್ದಾರೆ, ಅವರ ರಕ್ತ ಹೀರ್ತಾ ಇದ್ದಾರೆ ಅನ್ನೋದರ ಕುರಿತಾಗಿ ಪ್ರತಿಯೊಂದು ಅಂಶವನ್ನ ಜನರ ಮುಂದಿಟ್ಟಿದ್ವಿ, ಸರ್ಕಾರದ ಮುಂದಿಟ್ಟಿದ್ವಿ. ಕೊನೆಗೂ ಎಚ್ಚೆತ್ತಂತಹ ಸರ್ಕಾರ ಈಗ ಮೀಟಿಂಗ್ ಮಾಡ್ತಾ ಇದೆ. ಫಿನಾನ್ಸ್ ಕಂಪನಿಗಳ ಕಿರುಕುಳದ ಬಗ್ಗೆ ಸರ್ಕಾರದ ಸರ್ಕಾರದ ಒಂದು ಮಹತ್ವದ ಮೀಟಿಂಗ್, ಸರ್ಕಾರದ ಮಟ್ಟದಲ್ಲಿ ಸಭೆ ಆಗ್ತಾ ಇದೆ. ಫಿನಾನ್ಸ್ ಕಂಪನಿಗಳ ಬಡ್ಡಿ ದಂಧೆ ವಿರುದ್ಧ ಸುಗ್ರೀವಾಜ್ಞೆ ಅಂತ ಕಾನೂನು ಸಚಿವ HK Patil ಅವರು ಹೇಳಿದ್ದಾರೆ.
ರಾಜ್ಯದಲ್ಲಿ micro finance ಸಂಸ್ಥೆಗಳ ಕಿರುಕುಳದ ಹಿನ್ನೆಲೆಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ. ಈ ಸಭೆಗೆ ಕಾನೂನು ಸಚಿವರು, ಗೃಹ ಸಚಿವರು ಜೊತೆಗೆ ಸಹಕಾರ ಮತ್ತು ಕಂದಾಯ ಸಚಿವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಈ ಸಭೆಗೂ ಮುನ್ನ ನಮ್ಮ ಜೊತೆ ಮಾತನಾಡಲಿಕ್ಕೆ ಕಾನೂನು ಸಚಿವರಾದಂತಹ HK Patil ಅವರಿದ್ದಾರೆ. ಸರ್, ಬಹಳ ಪ್ರಮುಖವಾಗಿ ಈ ಕಿರುಕುಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಿರುವ ಕಾನೂನಿನಲ್ಲಿ ಕ್ರಮ ತೆಗೆದುಕೊಳ್ಳೋಕೆ ಅವಕಾಶ ಇಲ್ವಾ ಅಥವಾ ಹೊಸ ಕಾನೂನಿನ ಅಗತ್ಯತೆ ಇದೆಯಾ?
ಇವು ಕಾನೂನುಗಳಿವೆ, ಆದರೆ ಇವಕ್ಕೆ ಸ್ವಲ್ಪ ಹಲ್ಲು ಕಡಿಮೆ. ಆಮೇಲೆ ಇವತ್ತು ಅನ್ರಿಜಿಸ್ಟರ್ಡ್ ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ ಹಾವಳಿ ಬಹಳ ಜಾಸ್ತಿ ಆಗಿದೆ. ಆದ್ದರಿಂದ ಅಂಥ ಸಂಸ್ಥೆಗಳನ್ನು, ಅಂಥ ಅನ್ರಿಜಿಸ್ಟರ್ಡ್ ರಿಜಿಸ್ಟರ್ಡ್ ಪರ್ಸನ್ಸನ್ನು ರೆಗ್ಯುಲೇಟ್ ಮಾಡೋದಕ್ಕೆ ನಾವೊಂದು ಬಲವಾದ ಕಾನೂನನ್ನು ತರಬೇಕು. ಒಂದು ಚಿಂತನೆ ರಾಜ್ಯ ಸರ್ಕಾರಕ್ಕೆ ಇವತ್ತು ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹನ್ನೊಂದು ಗಂಟೆಗೆ ಸಭೆ ಕರೆದಿದ್ದಾರೆ. ಆ ಸಭೆಯೊಳಗೆ ನಾವು ಸುದೀರ್ಘವಾಗಿ ಚರ್ಚೆ ಮಾಡಿ ಇವತ್ತಿನ ಈ ಸನ್ನಿವೇಶದ ಹಿನ್ನೆಲೆಯೊಳಗೆ ಸಮಾಜಕ್ಕೆ, ರಾಜ್ಯಕ್ಕೆ ಸೂಕ್ತವಾದ ಪರಿಹಾರ ಕಂಡುಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಫೈನಾನ್ಸ್ ಕಿರುಕುಳದಲ್ಲಿ ಎರಡು, ಒಂದು ತುರ್ತಾಗಿ ಕ್ರಮ ಆಗ್ಬೇಕಾಗಿರೋದು ಒಂದು, ಮತ್ತು ಈ ರೀತಿ ಪ್ರಕರಣಗಳು ಮರುಕಳಿಸದೇ ಇರೋ ತರ ಶಾಶ್ವತವಾಗಿ ಕ್ರಮ ಆಗ್ಬೇಕು. ಎರಡೂ ವಿಚಾರದಲ್ಲಿ ತಮ್ಮ ಇಲಾಖೆಯಿಂದ ಏನು ಸಲಹೆ?
ನಾವೊಂದು ಹೊಸ ಕಾನೂನು ಮಾಡಬೇಕು ಅಂತ ಮಾಡಿದ್ದೀವಿ. ಅದನ್ನು ಸುಗ್ರೀವಾಜ್ಞೆ ಬ ಮೂಲಕ ಜಾರಿ ಮಾಡಬೇಕು ಏನೋ ಅಂತೇಳಿ ಚಿಂತನೆ ಮಾಡ್ತಾ ಇದ್ದೀವಿ. ಹೊಸ ಕಾನೂನು, ಸಮಗ್ರವಾಗಿರ್ತಕ್ಕಂಥ ಕಾನೂನು, ಪರ್ಟಿಕ್ಯುಲರ್ಲಿ ಫಾರ್ ಮೈಕ್ರೋ ಫಿನಾನ್ಸಸ್ ಬರ್ತದೆ.
ಅದನ್ನು ರಾಜ್ಯ ಸರ್ಕಾರ ಮಾಡೋದಕ್ಕೆ ಚಿಂತನೆ ಮಾಡ್ತಾ ಇದೆ.
ಸಾಕಷ್ಟು ಜನ ಈಗಾಗಲೇ ಕೆಲವರು ಕಿಡ್ನಿ ಮಾರ್ಕೊಂಡಿದ್ದಾರೆ, ಕೆಲವರು ಊರು ಬಿಟ್ಟು ಹೋಗಿದ್ದಾರೆ, ಕೆಲವರು ಸೂಸೈಡ್ ಮಾಡ್ಕೊಂಡಿರುವಂತದ್ದು ಇದಾವೆ. ಸೊ ಈ ಪ್ರಕರಣಗಳಿಗೆ ಪೊಲೀಸ್ ಇಲಾಖೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಕಾನೂನಿನಲ್ಲಿ ಸೂಕ್ತವಾಗಿರ್ತಕ್ಕಂಥ ಅವಕಾಶ ಇಲ್ಲ, ಅದಕ್ಕಾಗಿ ಈ ರೀತಿ ಆಗ್ತಾ ಇದೆ. ಅದಕ್ಕೆ ಪೊಲೀಸರಿಗೆ ವಿಶೇಷ ಅಧಿಕಾರವನ್ನು ಕೊಡ್ತಕ್ಕಂಥದ್ದನ್ನು ನಾವು ಚಿಂತನೆ ಮಾಡ್ತಾ ಇದ್ದೀವಿ.
ಸುಗ್ರೀವಾಜ್ಞೆ ಅಗತ್ಯ ಇದೆ ಕಾಣಿಸ್ತಾ ಇದೆಯಲ್ಲ ಸರ್ ಈಗ? ಯಾಕಂದ್ರೆ ಈಗ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇದು ವ್ಯಾಪಿಸಿದೆ. ಸಾಕಷ್ಟು ಜಿಲ್ಲೆಗಳಲ್ಲಿ ಮಕ್ಕಳುಗಳಿಗೆ ಕಿರುಕುಳ ಕೊಡ್ತಾರೆ, ತಂದೆ ತಾಯಿ ಮಾಡಿದ ಸಾಲಕ್ಕೆ ಶಾಲೆಗೆ ಹೋದಂತ ಮಕ್ಕಳಿಗೂ ಕೂಡ ಕಿರುಕುಳ ಕೊಡೋದು ಈ ತರದ್ದೆಲ್ಲ ನಡೆದಿದೆ. ಸೊ ಹಾಗಾಗಿ ತುರ್ತಾಗಿ ಆಗಬೇಕು, ಯಾಕಂದ್ರೆ ಇಲ್ಲಾಂದ್ರೆ ಅಧಿವೇಶನ ಕರೆಯೋ ತನಕ ಕಾಯ್ಬೇಕಾಗುತ್ತೆ. ಸುಗ್ರೀವಾಜ್ಞೆ is essential ಅಂತ ಈಗ
ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ತಕ್ಷಣದಲ್ಲಿ ಪರಿಹಾರ ಕಂಡುಹಿಡಬೇಕು ಅಂತ ಇದ್ದಾರೆ. ಸಹಜವಾಗಿ ಆ ಚಿಂತನೆ ಅವ್ರದ್ದು ಇರೋದ್ರಿಂದ, ನಮ್ಮೆಲ್ಲರದು ಆ ಚಿಂತನೆ, ಸರ್ಕಾರದ ಆ ಚಿಂತನೆ ಇರೋದ್ರಿಂದ ಸೂಕ್ತವಾಗಿರ್ತಕ್ಕಂಥ ಸುಗ್ರೀವಾಜ್ಞೆ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸಭೆಯೊಳಗೆ ನಾವು ನಿರ್ಣಯ ಮಾಡ್ತೀವಿ.
ಇದು ಕಠಿಣ ಶಿಕ್ಷೆ ಆ ಥರದ್ದೇನಾದ್ರೂ ಇದೆಯಾ ಸರ್ ಇವತ್ತಿನ ಕಾನೂನಿನಲ್ಲಿ?
ಕಠಿಣ ಶಿಕ್ಷೆಯನ್ನ ಮಾಡ್ತೀವಿ. ಈ ಕಿರುಕುಳ ಮಾಡೋರನ್ನ ಕಾಗ್ನಿಸಬಲ್ ಅಫೆನ್ಸ್ ಅಂತ ಮಾಡ್ತೀವಿ. ಮೂರು ವರ್ಷದ ಮೇಲೆ ಶಿಕ್ಷೆ ಕೊಡೋದಕ್ಕೆ ನಾವು ಪರಿಶೀಲನೆ ಮಾಡ್ಬೋದಾ ಅಂತ ಹೇಳಿ ನೋಡ್ತೀವಿ. ಇವನ್ನೆಲ್ಲ ಮಾಡ್ತೀವಿ.
Thank you sir.
Thank you.
ಇದಿಷ್ಟು ಕಾನೂನು ಸಚಿವರಾದಂತಹ HK Patil ಅವರ ಮಾತು. ಕ್ಯಾಮರಾಮನ್ ದೀಪಕ್ ಜೊತೆಗೆ ಮಾರುತೇಶ್ ಹುಣಸನಹಳ್ಳಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ Suvarna News.